ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಪೋಷನ್ ಟ್ರ್ಯಾಕರ್ನ ಇಪ್ಪತ್ತು ಪಾಯಿಂಟ್ ಒಂಬತ್ತು ವರ್ಷನ್ನಲ್ಲಿ ಎತ್ತರವನ್ನು ಹೇಗೆ ತಿದ್ದುಪಡಿ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಇಲ್ಲಿಯವರೆಗೂ ನಮಗೆ ಪೋಷನ್ ಟ್ರ್ಯಾಕರ್ನಲ್ಲಿ ಒಂದು ವೇಳೆ ತಪ್ಪಾಗಿ ಹೆಚ್ಚು ಎಂಟ್ರಿ ಮಾಡಿದ ಎತ್ತರವನ್ನು ತಿದ್ದುಪಡಿ ಮಾಡಲು ಸಾಧ್ಯವಿದ್ದಿಲ್ಲ. ಉದಾಹರಣೆಗೆ, ಈ ಮಗುವಿನ ಎತ್ತರ ಪೋಷನ್ ಟ್ರ್ಯಾಕರ್ ಪ್ರಕಾರ ತೊಂಬತ್ತಾರು ಸೆಂಟಿಮೀಟರ್ ಇರುವುದು, ಆದರೆ ಈ ಮಗುವಿನ ಸರಿಯಾದ ಎತ್ತರ ತೊಂಬತ್ತ್ಮೂರು ಸೆಂಟಿಮೀಟರ್ ಇರುತ್ತದೆ. ಸರಿಯಾದ ಎತ್ತರವನ್ನು ನಮೂದಿಸಿ ತಿದ್ದುಪಡಿ ಮಾಡಲು ಹೋದಾಗ ತಪ್ಪು ಎಂದು ಎರರ್ ಮೆಸೇಜ್ ಬರುತ್ತಿತ್ತು. ಪ್ರಸ್ತುತ ಪೋಷನ್ ಟ್ರ್ಯಾಕರ್ ವರ್ಷನ್ ಇಪ್ಪತ್ತು ಪಾಯಿಂಟ್ ಒಂಬತ್ತರಲ್ಲಿ ಈ ರೀತಿಯಾಗಿ ತಪ್ಪು ಎಂಟ್ರಿ ಮಾಡಿದ ಎತ್ತರಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸಿರುತ್ತಾರೆ. ಉದಾಹರಣೆಗೆ, ಈ ಮಗುವಿನ ಎತ್ತರ ಪೋಷನ್ ಟ್ರ್ಯಾಕರ್ ಪ್ರಕಾರ ತೊಂಬತ್ತಾರು ಸೆಂಟಿಮೀಟರ್ ಇದ್ದು ಸರಿಯಾದ ಎತ್ತರ ತೊಂಬತ್ತ್ಮೂರು ಸೆಂಟಿಮೀಟರ್ ಇರುವುದು. ಈಗ ಸರಿಯಾದ ಎತ್ತರವನ್ನು ನಮೂದಿಸಿ ತಿದ್ದುಪಡಿ ಮಾಡಿಕೊಳ್ಳಬಹುದಾಗಿದೆ. ಈ ಅವಕಾಶ ಜೂನ್ ತಿಂಗಳವರೆಗೆ ಮಾತ್ರ ಸೀಮಿತವಾಗಿರುತ್ತದೆ. ಧನ್ಯವಾದಗಳು.